ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಮಹರ್ಷಿ ಆರುಣಿ ಉದ್ಧಾಲಕ ಅವರ ಬಗ್ಗೆ ತಿಳಿಸ್ಕೊಡ್ತೇನೆ. ಜನಮೇಜಯ ಮಹಾರಾಜನ ಕಾಲದಲ್ಲಿ ಅಯೋಧ ಧೌಮ್ಯರೆಂಬ ಮಹರ್ಷಿ ಇದ್ದರು. ಅವರಿಗೆ ಮೂರು ಜನ ಮುಖ್ಯ ಶಿಷ್ಯರಿದ್ದರು. ಅದರಲ್ಲಿ ಆರುಣಿ, ಉಪಮನ್ಯು ಮತ್ತು ವೇದ ಅಂತ. ಗುರುಗಳು ಬಹಳ ಪರಿಶ್ರಮಿಯಾಗಿದ್ದರು ಮತ್ತು ಶಿಷ್ಯರಿಗೂ ಅದೇ ರೀತಿ ಕಠಿಣ ಪರಿಶ್ರಮದಲ್ಲೇ ಕೆಲಸ ಮಾಡ್ತಾ ಇರಬೇಕು ಯಾವಾಗಲೂ ಅಂತ ಹೇಳ್ಕೊಡ್ತಾಯಿದ್ರು. ಆ ಆರುಣಿ ಇದ್ದಾರಲ್ಲ, ಅವರು ಪಾಂಚಾಲ ದೇಶದವನು. ಅವನಿಗೆ ಗುರುವಿನಲ್ಲಿ ಭಾಳ ಶ್ರದ್ಧೆ ಇತ್ತು. ಒಂದು ದಿವಸ ತುಂಬ ಮಳೆ, ವಿಪರೀತ ಮಳೆ ಆಯಿತು. ಗುರು ಆರುಣಿಯನ್ನು ಕರೆದು ಹೇಳಿದರು, ನೋಡು ಮಗು, ನೀನು ಹೊಲಕ್ಕೆ ಹೋಗಿ ಅಲ್ಲಿ ಒಂದು ಅಲ್ಲಿ ಇದಿರುತ್ತೆ ನೋಡಿ, ಬದುಗಳನ್ನೆಲ್ಲ ಕಟ್ಟಿ ಭದ್ರಪಡಿಸಿಕೊಂಡು ಬಾ, ಮಳೆ ನೀರು ಹೊಲದಲ್ಲಿ ಸಂಗ್ರಹ ಆಗಬೇಕು, ಇಲ್ದಿದ್ರೆ ನೀರೆಲ್ಲ ಹರಿದು ಹೋಗ್ಬಿಟ್ಟು ನೆಲದ ಫಲವತ್ತತೆ ಉಳಿಯೋದಿಲ್ಲ ಅಂತ. ತಕ್ಷಣ ಏನು ಮಾಡ್ತಾನೆ, ಆರುಣಿ ಹೊಲದ ಹತ್ರ ಹೋಗ್ತಾನೆ. ಮಳೆ ಜೋರಾಗಿ ಸುರಿತಿರುತ್ತೆ, ಹೊಲದಲ್ಲೂ ನೀರು ತುಂಬ್ಕೊಂಡ್ಬಿಟ್ಟಿರುತ್ತೆ. ಹೊಲದ ಒಂದು ಭಾಗದಲ್ಲಿ ಒಂದು ದೊಡ್ಡ ಕಟ್ಟೆ ಇರುತ್ತೆ. ಆ ಕಟ್ಟೆ ಒಂದು ಕಡೆ ಒಡೆದು ನೀರು ಅಲ್ಲಿಂದ ಹೊರಗೆ ಹರಿತಾ ಇರುತ್ತೆ. ಆರುಣಿ ಅದನ್ನು ತಾತ್ಕಾಲಿಕವಾಗಿ ಮಣ್ಣಿನಿಂದ ಮುಚ್ಚಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ನೀರಿನ ರಭಸಕ್ಕೆ ಮಣ್ಣು ನಿಂತ್ಕೊಳ್ಳೇ ಇಲ್ಲ. ಕೊನೆಗೆ ಏನೂ ತೋಚದೆ ಗುರುವಿನ ಆಜ್ಞೆಯನ್ನು ನೆರವೇರಿಸಲೇಬೇಕೆಂದು ತಾನೇ ಅಡ್ಡಕ್ಕಾಗಿ ಮಲ್ಕೊಂಬಿಡ್ತಾನೆ. ಆಗ ಸ್ವಲ್ಪ ನೀರು ಹೊರಗಡೆ ಹೋಗೋದು ಕಡಿಮೆ ಆಯಿತು. ಎಲ್ಲ ನೀರು ಸ ಹೊಲದಲ್ಲೇ ಸಂಗ್ರಹ ಆಯಿತು. ನಿಧಾನವಾಗಿ ಮಳೆನೂ ನಿಂತ್ಕೋತು. ಆದರೆ ತಾನೇ ಎದ್ದರೆ ಸಂಗ್ರಹವಾದ ನೀರೆಲ್ಲ ಬಿರುಕಿನಿಂದ ಹೊರಗೆ ಬಂದ್ಬಿಡುತ್ತೆ ಅಂತ ಆರುಣಿ ಅಲ್ಲೇ ಮಲ್ಕೊಂಡ್ಬಿಡ್ತಾನೆ. ಸಾಯಂಕಾಲ ಆಯಿತು. ಸಂಧ್ಯಾ ವಂದನೆಯ ಸಮಯದಲ್ಲಿ ಆರುಣಿ ಇಲ್ಲದಿರೋದನ್ನು ನೋಡಿ ಉಳಿದ ಶಿಷ್ಯರೊಂದಿಗೆ ಅವನನ್ನು ಹುಡ್ಕೊಂಡು ಹೊಲದ ಕಡೆ ಬರ್ತಾರೆ ಗುರು. ಗುರು ಎಲ್ಲ ದಿಕ್ಕುಗಳಲ್ಲೂ ಹುಡುಕ್ತಾ ಹುಡುಕ್ತಾ ಆರುಣಿಯನ್ನು ಗಟ್ಟಿಯಾಗಿ ಕೂಗಿ ಕರಿತಿದ್ರು. ಆಗ ದೂರದಿಂದ ಒಂದು ಕ್ಷೀಣ ಧ್ವನಿ, ಗುರುದೇವ ನಾನು ಇಲ್ಲಿದ್ದೇನೆ ಅಂತ ಕೇಳಿಬಂತು. ಹೋಗಿ ನೋಡ್ರೆ ಆರುಣಿಯಲ್ಲಿ ಮಲಗಿ ನೀರು ಹರಿದು ಹೋಗದಂತೆ ತಡೆದುಕೊಂಡ್ಬಿಟ್ಟಿದ್ದಾನೆ. ಗುರು ಶಿಷ್ಯರನ್ನು ಮೇಲೆತ್ತಿದನು. ಮತ್ತು ಏನು ಮಾಡ್ತಾರೆ, ಗುರುವಿನ ಹಾಗೂ ಅವನ ಜೊತೆಯಲ್ಲಿ ಬಂದಿರತಕ್ಕಂಥ ಶಿಷ್ಯರೆಲ್ಲರ ಕಣ್ಣಿನಲ್ಲಿ ನೀರು ಹರಿತು. ಪಾಪ ಮಳೆ ಚಳಿ ನೋಡದೆ ಪಾಪ ದಿನ್ವಿಡೀ ಮಲ್ಕೊಂಡು ಅರ್ಧಂಬರ್ಧ ಜೀವ ಆಗ್ಬಿಟ್ಟಿತ್ತಲ್ಲ. ಅವನ ಗುರುಭಕ್ತಿಯನ್ನು, ನಿಷ್ಠೆಯನ್ನು, ವಿಧೇಯತೆಯನ್ನು ನೋಡಿ ಮೆಚ್ಚಿ ಗುರು ಶಿಷ್ಯರನ್ನು ಆಶೀರ್ವದಿಸ್ತಾನೆ. ಮಗನೇ, ನಿನ್ನ ಭಕ್ತಿಯನ್ನು ನಾನು ಮೆಚ್ಚಿದ್ದೇನೆ, ನೀನು ಮುಂದೆ ಬಹಳ ಪ್ರಸಿದ್ಧಿಗೆ ಬರ್ತಿ ಬರ್ತೀಯಾ, ಎಲ್ಲ ವೇದಗಳು ಸಮಸ್ತ ಧರ್ಮಶಾಸ್ತ್ರಗಳು ನಿನ್ನ ಬುದ್ಧಿಗೆ ಗೋಚರವಾಗುತ್ತೆ, ಇಂದಿನಿಂದ ನಿನ್ನ ಹೆಸರು ಉದ್ದಾಲಕ ಅಂತಾಗಲಿ ಅಂತ ಆಶೀರ್ವಾದ ಮಾಡ್ತಾನೆ. ಉದ್ದಾಲಕ ಅಂತಂದರೆ ಬದುವಿಗೆ ಬಂಧಿಸಲ್ಪಟ್ಟವನು ಅಂತ ಅರ್ಥ. ಮುಂದೆ ಇವನು ಉದ್ದಾಲಕ ಮಹರ್ಷಿ ಎಂದು ಪ್ರಖ್ಯಾತನಾಗ್ತಾನೆ. ಇವನಿಗೆ ಶ್ವೇತಕೇತು ಅಂತ ಒಬ್ಬ ಮಗ ಇರ್ತಾನೆ. ಅವನು ಬಹಳ ಬುದ್ಧಿವಂತ, ತಂದೆಯೇ ಅವನಿಗೆ ಶಿಕ್ಷಣ ಇತ್ತು, ಪಂಡಿತನನ್ನಾಗಿ ಮಾಡಿಬಿಟ್ಟಿದ್ದ. ಒಂದು ದಿವಸ ಅವನು ಪಾಂಚಾಲ ದೇಶಕ್ಕೆ ಹೋಗ್ತಾನೆ. ಅಲ್ಲಿ ರಾಜ ಜೈವಾಹಲಿ ಪ್ರವಾಹಣ ಅಂತ ಅವನು ಪಂಡಿತನಾಗಿದ್ದ. ಅಲ್ಲದೆ ಆಸ್ಥಾನಕ್ಕೆ ಬರ್ತಕ್ಕಂಥ ಋಷಿಮುನಿಗಳನ್ನು ಬಹಳ ಗೌರವಿಸ್ತಾ ಇದ್ದ ಕೂಡ. ಶ್ವೇತಕೇತುವಿಗೆ ತನ್ನ ಪಾಂಡಿತ್ಯದಲ್ಲಿ ಬಹಳ ಅಹಂಭಾವ ಇರುತ್ತೆ. ಪ್ರವಾಹಣ ಏನು ಮಾಡ್ತಾನೆ, ಈ ಚಿಕ್ಕ ವಯಸ್ಸಿನಲ್ಲೇ ಬ್ರಹ್ಮವಿದ್ಯೆ ಕಲ್ತಿದ್ರು ಅಹಂಭಾವ ಒಳ್ಳೆಯದಲ್ಲ ಅಂತ ಅಂದ್ಕೊಂಡು ಅವನನ್ನು ಸತ್ಕಾರ ಮಾಡಿ ಅವನ ಜೊತೆ ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ನಿಮಗೆ ನಿಮ್ಮ ತಂದೆಯಿಂದ ಅನುಶಾಸನವಾಗಿದೆಯೇ ಅಂದಾಗ ಶ್ವೇತಕೇತು ಹೇಳ್ತಾನೆ, ಹೌದು ಅಂತ. ನೀವೆಲ್ಲ ಶಾಸ್ತ್ರಗಳನ್ನು ಕಲ್ತಿದ್ದೀರಾ ಅಂತ ಕೇಳಿದಾಗ ನಿಮ್ಮ ನಿಮ್ಮನ್ನು ಕೆಲವೊಂದಿಷ್ಟು ಪ್ರಶ್ನೆ ಕೇಳ ಕೇಳಲ್ಲ ಅಂತ ಕೇಳ್ತಾನೆ. ಆಗ ಶ್ವೇತಕೇತು ಬಹಳ ಜಂಬದಿಂದ ಏನು ಬೇಕಾದರೂ ಕೇಳಿ ಅಂತಾನೆ. ಆಗ ಜೈವಾಹಲಿ ಐದು ಪ್ರಶ್ನೆಗಳನ್ನು ಕೇಳ್ತಾನೆ.
ಆಯ್ತಾ?
ಅವು ಪಂಚಾಗ್ನಿ ವಿದ್ಯೆಗೆ ಸಂಬಂಧಿಸ್ತಕ್ಕಂಥದ್ದು. ಏನಿತ್ತು ಪ್ರಶ್ನೆಗಳು ಅಂತಂದರೆ, ಪ್ರಜೆಗಳು ಸತ್ತ ಮೇಲೆ ಇಲ್ಲಿಂದ ಮೇಲೆ ಎಲ್ಲಿಗೆ ಹೋಗ್ತಾರೆ?
ಹ್ಞೂ, ಇನ್ಸ್ಟಾಗ್ರಾಮ್ ಶಾಪುರ್ ಹೋಗ್ತಾರೆ.
ಎರಡನೇ ಪ್ರಶ್ನೆ, ಅಲ್ಲಿಂದ ಹೇಗೆ ಮತ್ತೆ ಭೂಲೋಕಕ್ಕೆ ಬರ್ತಾರೆ?
ಲವ್
ದೇವಯಾನ ಅಂದ್ರೇನು, ಪಿತೃಯಾನ ಅಂದ್ರೇನು? ಇಷ್ಟೊಂದು ಜನರ ಮೇಲೆ ಹೋಗ್ತಿದ್ರು ಆ ಲೋಕ ಏಕೆ ತುಂಬ್ತಾ ಇಲ್ಲ?
ಶಾಪುರ ಬರಲ್ಲ ನಿನಗೆ ಅದು
ಯಜ್ಞದ ಐದನೆಯ ಆಹುತಿಯಲ್ಲಿ ನೀರು ಹೇಗೆ ಪುರುಷ ವಚಸ್ಸಾಗತ್ತೆ ಅಂತ ಇಷ್ಟು ಕ್ವಶನ್ ಕೇಳ್ತಾರೆ.
ಹಳೆ ಫೋಟೋಗಳು ಬರುತ್ತೆ.
ಈ ಪ್ರಶ್ನೆಗಳನ್ನ ಕೇಳಿ ಶ್ವೇತಕೇತು ದಿಗ್ಭ್ರಮೆಗೊಳ್ತಾರೆ.
ಎರಡು ವರ್ಷ ಹಳೆ ಫೋಟೋ.
ಕಾರಣ, ಅವನಿಗೆ ಈ ಐದು ಪ್ರಶ್ನೆಗಳಲ್ಲಿ ಒಂದಕ್ಕೂ ಉತ್ತರ ಗೊತ್ತಿರಲಿಲ್ಲ. ಅವನು ಅಪಮಾನ ತಲೆ ತಗ್ಗಿಸ್ಕೊಂಬಿಟ್ಟು ತುಂಬಿದ ಸಭೆಯಿಂದ ವೇಗವಾಗಿ ಮನೆಗೆ ಬರ್ತಾನೆ ವಾಪಸ್ಸು. ಅಪ್ಪನ ಹತ್ರ ಹೋಗ್ಬಿಟ್ಟು, ನೀವು ನನಗೆಲ್ಲ ವಿದ್ಯೆಯನ್ನು ಕಲಿಸಿದ್ರಿ ಅಂತ ಸುಳ್ಳು ಯಾಕೆ ಹೇಳಿದ್ರಿ ನೀವು? ರಾಜರ್ಷಿಯಾದ ಆ ಪ್ರವಾಹಣ ತುಂಬಿದ ಸಭೆಯಲ್ಲಿ ನನಗೆ ಐದು ಪ್ರಶ್ನೆಗಳನ್ನ ಕೇಳ್ದ, ಆ ಪ್ರಶ್ನೆಗಳಲ್ಲಿ ಒಂದಕ್ಕೂ ನಾನು ಉತ್ತರ ಕೊಡಲಿಲ್ಲ, ಅರ್ಥ ಆಯ್ತಾ ಅಂತ ಹೇಳಿದಾಗ ತಂದೆಗೆ ಆಶ್ಚರ್ಯ ಆಗಿ ಹೋಗ್ಬಿಡುತ್ತೆ. ಅವ್ರು ಹೇಳ್ತಾರೆ, ಮಗು, ಈ ವಿದ್ಯೆಯನ್ನು ನಾನು ಮೊದಲ ಬಾರಿಗೆ ಕೇಳ್ತಾ ಇದ್ದೇನೆ, ನಿಜವಾಗಿ ಪ್ರಶ್ನೆಗಳಿಗೆ ನನಗೂ ಉತ್ತರ ಗೊತ್ತಿಲ್ಲ, ನನಗೆ ತಿಳಿದಿರ್ತಾ ನಾನು ಹಿಂಗೆ ಹೇಳ್ಕೊಡ್ತಿದ್ದೆ, ನನಗೆ ಗೊತ್ತಿಲ್ಲ ಅಂತಾನೆ. ಶ್ವೇತಕೇತು ಬಾ, ಈಗಲೇ ಇಬ್ಬರು ರಾಜ ಪ್ರವಾಹಣನ ಹತ್ರ ಹೋಗಿ ಶಿಷ್ಯತ್ವವನ್ನು ಸ್ವೀಕರಿಸಿ ಆ ವಿದ್ಯೆಯನ್ನು ಕಲ್ತ್ಕೊಳ್ಳೋಣ ಅಂತ ಹೇಳ್ತಾನೆ. ಶ್ವೇತಕೇತು, ನನಗೆ ಸಾಕಷ್ಟು ಅವಮಾನ ಆಗಿದೆ, ನಾನು ಅಲ್ಲಿಗೆ ಹೋಗಲ್ಲ, ನೀವು ಬೇಕಾದರೂ ಹೋಗಿ ಅಂದ್ಬಿಡ್ತಾನೆ. ಉದ್ದಾಲಕರು ದೊಡ್ಡವರಾದರೂ ಕೂಡ ವಿದ್ಯೆ ಕಲಿಬೇಕು ಅನ್ನೋ ಆಸೆಯಿಂದ ವಯಸ್ಸಿನಲ್ಲಿ ಚಿಕ್ಕವನಾದರೂ ಕೂಡ ಪರವಾಗಿಲ್ಲ ಅಂತ ಪ್ರವಾಹಣನ ಹತ್ರ ಹೋಗ್ಬಿಟ್ಟು ಶಿಷ್ಯರಾಗಿ ಹೋಗ್ತಾರೆ. ಹಿಂದೆ ಮುಂದೆ ನೋಡಿದ್ರೆ ಸಮಿತ್ಪಾಣಿಯಾಗಿ ಹೊರಟೇ ಬಿಡ್ತಾರೆ. ಅವ್ರಿಗೆ ರಾಜನ ಆಸ್ಥಾನದಲ್ಲಿ ದೊರೆತ ಸ್ವಾಗತ ಸಂಪೂರ್ಣವಾಗಿ ಬೇರೆಯೇ ಆಗಿತ್ತು. ಸಕಲ ಮರ್ಯಾದೆಯೊಡಗನ್ನು ಬರಮಾಡ್ಕೊಳ್ತಾರೆ. ರಾಜನೂ ಅಲ್ಲಿ ಮತ್ತು ಸಭೆಯಲ್ಲಿದ್ದವರೆಲ್ಲರೂ ಕೂಡ ಅವರನ್ನು ಪೂಜೆ ಮಾಡಿ ಗೌರವಿಸ್ತಾರೆ. ನಂತರ ಅವರು ಬಂದಿದ್ದ ಕಾರಣವನ್ನು ರಾಜ ಕೇಳ್ತಾನೆ. ರಾಜ ಹೇಳ್ತಾನೆ, ಈ ವಿದ್ಯೆಯು ಎಲ್ಲಿಯವರೆಗೆ ಬ್ರಾಹ್ಮಣರಿಗೆ ತಿಳಿದಿರಲಿಲ್ಲ, ಇಲ್ಲಿಯವರೆಗೆ ತಿಳಿದಿರಲಿಲ್ಲ, ಇದು ಪರಂಪರೆಯಾಗಿ ರಾಜರಿಂದ ರಾಜರಿಗೆ ಬರ್ತಾ ಇತ್ತು, ಇನ್ಮೇಲೆ ಇದನ್ನು ಬ್ರಾಹ್ಮಣರು ತಿಳಿಯುವಂತಾಗುತ್ತೆ, ಇದರ ಹೆಸರು ಪಂಚಾಗ್ನಿ ವಿದ್ಯೆ ಅಂತ ಹೇಳಿ ಅವರಿಗೆ ಬೋಧಿಸ್ತಾನೆ. ರಾಜ ಹೇಳ್ತಾನೆ, ಇದನ್ನು ಈ ಪಂಚಾಗ್ನಿ ವಿದ್ಯೆಯನ್ನು ಸಾಮವೇದದ ಛಾಂದೋಗ್ಯೋಪನಿಷತ್ತಿನ ಐದು ಮೂರು ಒಂದರಿಂದ ಐದು ಏಳು ಒಂದರವರೆಗೆ ಇದು ನಾವು ಈ ಪಂಚಾಗ್ನಿ ವಿದ್ಯೆಯನ್ನು ನಾವು ನೋಡಬಹುದು. ಇದು ಇದಕ್ಕೆ ಉತ್ತರ ಎಲ್ಲ ಅದರಲ್ಲಿ ಸಿಗ್ತಕ್ಕಂಥದ್ದು. ಇದು ಮಹರ್ಷಿ ಉದ್ದಾಲಕರ ಬಗ್ಗೆ ಸಂಕ್ಷಿಪ್ತ ಪರಿಚಯ. ಇವ್ರನ್ನ ನಾವು ಉಪನಿಷತ್ತಿನಲ್ಲೆಲ್ಲ ಕಾಣಬಹುದು. ಶ್ವೇತಕೇತು, ಉದ್ದಾಲಕರ ಬಗ್ಗೆ ಎಲ್ಲ ನಾವು ಸಾಕಷ್ಟು ವಿಷಯಗಳನ್ನು ಉಪನಿಷತ್ತುಗಳಲ್ಲಿ ಸಿಗತ್ತೆ ನಮಗೆ. ಧನ್ಯವಾದಗಳು.